ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ಉಪನಗರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇವತ್ತು ಸಂಜೆ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಆ, ಚಾವಸ್ ಗಲ್ಲಿ ಏರಿಯಾದಲ್ಲಿ ಒಬ್ಬ ನಲವತ್ತೈದರಿಂದ ನಲವತ್ತಾರು ವರ್ಷ ವಯಸ್ಸಿನ ಒಬ್ಬ ವ್ಯಕ್ತಿ, ಆ, ಅವನ ಹೆಸರು ಇಲಿಯಾಸ್ ಅಂತ. ಆತ ಇಲ್ಲಿ ರಸ್ತೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಹದಿನಾರು ವರ್ಷದ ಒಬ್ಬ ಹುಡುಗನ ಜೊತೆ ಒಂದು ಚಿಕ್ಕ ಮಾತಿನ ಚಕಮಕಿಯಾಗಿದೆ. ಅದಾದ ನಂತರ ಆ, ಆ ಹುಡುಗ, ಹದಿನಾರು ವರ್ಷದ ಹುಡುಗ, ಒಂದು ಪೇವರ್ಸ್ ಕಲ್ಲು ತಗೊಂಬಿಟ್ಟು ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ತಲೆ ಪೆಟ್ಟು ಬಿದ್ದು ಅವನು ಮೃತ ಹೊಂದಿದ್ದಾನೆ. ಸೊ ಹಾಗಾಗಿ ಮೃತ ಹೊಂದಿರುವಂಥ ಇಲಿಯಾಸನ್ನ ನಾವು ಹಾಸ್ಪಿಟ್ಲಲ್ಲಿ ಇದ್ದಾನೀಗ, ಮಾರ್ಚರಿಯಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಲ್ಲೆ ಮಾಡಿದಂಥ ಬಾಲಕ ಯಾರಿದ್ದ ಅವನ್ನ ವಶಕ್ಕೆ ತೊಗೊಂಡಿದ್ದೀವಿ, ವಿಚಾರಣೆಗೊಳಪಡಿಸಿದ್ದೀವಿ. ಅದೇ ರೀತಿ C C T V footage ಮತ್ತು ಐ ವಿಟ್ನೆಸಸ್ ಎಲ್ಲ ಇದ್ದಾರೆ. ಅವ್ರಗಳ ಕಡೆಯಿಂದ ಮಾಹಿತಿ ಪಡ್ಕೊಂಡು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಧಾರವಾಡ ಉಪನಗರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಇವತ್ತು ಸಂಜೆ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಆ, ಚಾವಸ್ ಗಲ್ಲಿ ಏರಿಯಾದಲ್ಲಿ ಒಬ್ಬ ನಲವತ್ತೈದರಿಂದ ನಲವತ್ತಾರು ವರ್ಷ ವಯಸ್ಸಿನ ಒಬ್ಬ ವ್ಯಕ್ತಿ, ಆ, ಅವನ ಹೆಸರು ಇಲಿಯಾಸ್ ಅಂತ. ಆತ ಇಲ್ಲಿ ರಸ್ತೆಯಲ್ಲಿ ಹೋದಂಥ ಸಂದರ್ಭದಲ್ಲಿ ಹದಿನಾರು ವರ್ಷದ ಒಬ್ಬ ಹುಡುಗನ ಜೊತೆ ಒಂದು ಚಿಕ್ಕ ಮಾತಿನ ಚಕಮಕಿಯಾಗಿದೆ. ಅದಾದ ನಂತರ ಆ, ಆ ಹುಡುಗ, ಹದಿನಾರು ವರ್ಷದ ಹುಡುಗ, ಒಂದು ಪೇವರ್ಸ್ ಕಲ್ಲು ತಗೊಂಬಿಟ್ಟು ಈ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ತಲೆ ಪೆಟ್ಟು ಬಿದ್ದು ಅವನು ಮೃತ ಹೊಂದಿದ್ದಾನೆ. ಸೊ ಹಾಗಾಗಿ ಮೃತ ಹೊಂದಿರುವಂಥ ಇಲಿಯಾಸನ್ನ ನಾವು ಹಾಸ್ಪಿಟ್ಲಲ್ಲಿ ಇದ್ದಾನೀಗ, ಮಾರ್ಚರಿಯಲ್ಲಿ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಲ್ಲೆ ಮಾಡಿದಂಥ ಬಾಲಕ ಯಾರಿದ್ದ ಅವನ್ನ ವಶಕ್ಕೆ ತೊಗೊಂಡಿದ್ದೀವಿ, ವಿಚಾರಣೆಗೊಳಪಡಿಸಿದ್ದೀವಿ. ಅದೇ ರೀತಿ C C T V footage ಮತ್ತು ಐ ವಿಟ್ನೆಸಸ್ ಎಲ್ಲ ಇದ್ದಾರೆ. ಅವ್ರಗಳ ಕಡೆಯಿಂದ ಮಾಹಿತಿ ಪಡ್ಕೊಂಡು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ.